ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು 6ನೇ ತರಗತಿಯ ಗಣಿತ ಪಠ್ಯಪುಸ್ತಕ ಭಾಗ 2 ಅಧ್ಯಾಯ 12 ಅನುಪಾತ ಮತ್ತು ಸಮಾನುಪಾತ, ಅದರಲ್ಲಿ ಮೊದಲನೇ ಅಭ್ಯಾಸ 12.1 ಇವತ್ತ ಬಿಡಿಸೋಣ. ಓಕೆ, ಹಾಗಾದರೆ ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಮೊದಲನೇ ಪ್ರಶ್ನೆಯನ್ನು ನೋಡೋಣ. 12.1 ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ, ಯಾವ ರೀತಿ ಇದೆ ಅಂತೇಳಿ ನೋಡಿಲಿ ಮಕ್ಕಳೇ. ಒಂದನೇ ಪ್ರಶ್ನೆ, ಒಂದು ತರಗತಿಯಲ್ಲಿ 20 ಹುಡುಗಿಯರು ಮತ್ತು 15 ಹುಡುಗರಿದ್ದಾರೆ. ಒಂದು ತರಗತಿಯಲ್ಲಿ 20 ಹುಡುಗಿಯರು ಮತ್ತು 15 ಹುಡುಗರಿದ್ದಾರೆ ಅಂದರೆ ಒಟ್ಟು ಆ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ 35 ನಮ್ಗೆ ಗೊತ್ತಾಗ್ಬಿಡುತ್ತೆ, ಹೌದಾ? ಹಾಗಾದರೆ ಇಲ್ಲಿ ಮೊದಲನೇ ಪ್ರಶ್ನೆ ಒಳಗೆ ಉಪಪ್ರಶ್ನೆ ಏನಿದೆ ಎ, ಅದರ ಪ್ರಶ್ನೆಯನ್ನು ಗಮನಿಸೋಣ. ಹುಡುಗಿಯರ ಸಂಖ್ಯೆಗೂ ಹುಡುಗರ ಸಂಖ್ಯೆಗೂ ಇರುವ ಅನುಪಾತವೇನು ಅಂದರೆ ಇಲ್ಲಿ ಹುಡುಗಿಯರ ಸಂಖ್ಯೆಗೂ ಮತ್ತು ಹುಡುಗರ ಸಂಖ್ಯೆಗೂ ಇರುವ ಅನುಪಾತ. ಹುಡುಗಿಯರ ಸಂಖ್ಯೆ 20 ಇದೆ, ಹುಡುಗರ ಸಂಖ್ಯೆ 15 ಇದೆ. ಇವು ಎರಡೂ ಏನಪ್ಪ ಅಂದರೆ ಅನುಪಾತ ತೆಗಿಬೇಕಂತ ಇದ್ದಾರೆ ಮೊದಲನೇ ಪ್ರಶ್ನೆಗೆ. ಇನ್ನು ಅಲ್ಲಿ ಬಿ ಪ್ರಶ್ನೆಯನ್ನು ಗಮನಿಸ್ಬೋದು. ಹುಡುಗಿಯರ ಸಂಖ್ಯೆಗೂ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವೇನು ಅಂತ ಕೇಳತ್ತಾರೋ, ಹೌದಾ? ಹಾಗಾದರೆ ಹುಡುಗಿಯರ ಸಂಖ್ಯೆ ಎಷ್ಟಿದೆ? 20 ಇದೆ. ತರಗತಿಯಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ 35 ಇದೆ, ಎರಡು ಕೂಡಿಸ್ಕೋಬೇಕಲ್ಲ. ಹಾಗಾದರೆ ಅದರ ಅನುಪಾತ ಏನಂತ ಕೇಳತ್ತಾರೆ. ಹಾಗಾದರೆ ಈ ಮೊದಲನೇ ಪ್ರಶ್ನೆಗೆ ಎ ಒಳಗ ಉಪಪ್ರಶ್ನೆ ಎ ಅನ್ನು ಬಿಡಿಸೋಣ, ಹುಡುಗಿಯರ ಸಂಖ್ಯೆಗೂ ಹುಡುಗರ ಸಂಖ್ಯೆಗೂ ಇರುವ ಅನುಪಾತವೇನು ಅಂತೇಳಿ. ಆಮೇಲೆ ಬಿ ಅನ್ನು ಬಿಡಿಸೋಣ. ಓಕೆ, ಇಲ್ಲಿ ಗಮನಿಸ್ಬೋದು ಮಕ್ಕಳೇ ನೀವು, ಹುಡುಗಿಯರ ಸಂಖ್ಯೆ ಎಷ್ಟಿದೆ ಅಂದರೆ 20 ಇದೆ, ಹುಡುಗರ ಸಂಖ್ಯೆ ಎಷ್ಟಿದೆ? 15 ಇದೆ, ಹೌದಾ? ಹಾಗಾದರೆ ನಾನು ಏನು ಮಾಡ್ತಾನಪ್ಪ ಅಂತಂದ್ರೆ ಈಗ ಮೊದಲು ಎದನ್ನು ಕೊಟ್ಟಾರಲ್ಲ ಅದನ್ನು ಅಂಶದಲ್ಲಿ ಬರ್ಕೋತೀನಿ, ಆಮೇಲೆ ಸೆಕೆಂಡ್ ಒನ್ ಕೊಟ್ಟಿದ್ದು ಛೇದದಲ್ಲಿ ಬರ್ಕೋತೀನಿ, ಅದೇ 20/15 ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡೆ, ಹೌದಾ? ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡಾಗ ಈ 20/15 ಏನೈತಲ್ಲ, ನಾವು ಕನಿಷ್ಠ ರೂಪ ಅಥವಾ ಕಡತ ಅಥವಾ ಭಾಗಲಬ್ಧ ಅಥವಾ ಭಾಗಾಕಾರ ಮಾಡ್ಕೋಬೇಕು ನಾವು. ಹಾಗಾದರೆ ಈ 20 ಯಾವುದರಿಂದ ಹೋಗುತ್ತೆ? 15 ಯಾವ ಮಗ್ಗಿಯಿಂದ ಹೋಗುತ್ತೆ? ಒಂದೇ ಮಗ್ಗಿಯಿಂದ ಹೋಗಬೇಕು. 5 4 20, 5 3 15. ಓಕೆ, ಹಾಗಾದರೆ ಏನು ಉಳಿತಿಲಿ? ಅಂಶದಲ್ಲಿ 4 ಉಳಿತಿ, ಛೇದದಲ್ಲಿ 3 ಉಳಿತಿ. ಹಾಗಾದರೆ 4/3 ಅಂತೂ ಬಂತು. ಹಾಗಾದರೆ ಇದನ್ನೇ ಅನುಪಾತದಲ್ಲಿ ಬರೆದಾಗ 4:3 ಅಂತ ಬರುತ್ತೆ. ಹಾಗಾದರೆ ಇಲ್ಲಿ ಹುಡುಗಿಯರ ಸಂಖ್ಯೆಗೂ ಮತ್ತು ಹುಡುಗರ ಸಂಖ್ಯೆಗೆ ಇರುವ ಅನುಪಾತ ಏನಪ್ಪ ಅಂದರೆ 4:3 ಅಂತ ಗೊತ್ತಾಯಿತು. ಇನ್ನು ಬಿ ಏನು ಕೇಳಿದಾರೆ ಅಂದರೆ ಹುಡುಗಿಯರ ಸಂಖ್ಯೆ ಮತ್ತು ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಪಾತ ಅಂತ ಕೇಳಿದಾರೆ, ಹೌದಾ? ಹುಡುಗಿಯರ ಸಂಖ್ಯೆ ಎಷ್ಟಿದೆ? 20 ಅನುಪಾತ. ಆಮೇಲೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂದ್ರೆ ಹುಡುಗರ ಸಂಖ್ಯೆ, ಹುಡುಗಿಯರ ಸಂಖ್ಯೆ ಪ್ಲಸ್ ಹುಡುಗರ ಸಂಖ್ಯೆ ಎರಡು ಕೂಡಿಸ 35 ಆಯ್ತು. ಹಾಗಾದರೆ ಆ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 35. ಹಾಗಾದರೆ ಇಲ್ಲಿ ಎಷ್ಟು ಬರ್ದಾನಂದರೆ ಆ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 35. ಎದರ ಜೊತೆ ಅನುಪಾತ ತೆಗಿಬೇಕಂದ್ರೆ ಹುಡುಗಿಯರ ಸಂಖ್ಯೆ ಜೊತೆಗೆ ಅನುಪಾತ ತೆಗಿ ಅಂತ ಹೇಳಿದ್ದಾರೆ. ಇದನ್ನು ಏನು ಮಾಡ್ತಾನೆ ಅಂತಂದರೆ ಭಿನ್ನರಾಶಿ ರೂಪದಲ್ಲಿ ಬರ್ಕೋತಾನೆ, 20/35 ಅಂತ ಬರ್ಕೋತಾನೆ. ಹಾಗಾದರೆ ಈ 20/35 ಯಾವ ಮಗ್ಗಿಲಿ ಹೋಗುತ್ತೆ ಅಂದರೆ 5ರಲ್ಲಿ ಹೋಗುತ್ತೆ. 5 4 20, 5 7 35. ಓಕೆ, ಹಾಗಾದರೆ ಇಲ್ಲಿ ಭಿನ್ನರಾಶಿ ಒಳಗೆ ಏನು ಬಂತಂದರೆ 4/7 ಬಂತು. ಇದನ್ನು ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ ಅಂದರೆ 4:7 ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ಒಂದನೇ ಪ್ರಶ್ನೆಗೆ ಎ ಬಿಗೆ ಏನಪ್ಪ ಉಪಪ್ರಶ್ನೆಗೆ ನಾವು ಉತ್ತರವನ್ನು ಕಂಡುಕೊಂಡು ಹಾಗಾದರೆ ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. ಮಕ್ಕಳೇ, ಇಲ್ಲಿ ಎರಡನೇ ಪ್ರಶ್ನೆಯನ್ನು ಗಮನಿಸ್ಬೋದು ಏನಿದೆ ಅಂತೇಳಿ ನೋಡಿಲಿ. ಒಂದು ತರಗತಿಯ 30 ವಿದ್ಯಾರ್ಥಿಗಳಲ್ಲಿ, ಅಂದರೆ ಒಂದು ತರಗತಿ ಒಳಗೆ ಎಷ್ಟು ವಿದ್ಯಾರ್ಥಿಗಳಿದಾರಪ್ಪ ಅಂತಂದರೆ 30 ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಏನಪ್ಪ ಅಂತಂದರೆ 6 ಜನ ಫುಟ್ಬಾಲ್ ಏನಪ್ಪ ಅಂದರೆ ಇಷ್ಟಪಡ್ತಾರೋ, 12 ಜನ ಕ್ರಿಕೆಟ್ ಇಷ್ಟಪಡ್ತಾರೋ, ಉಳಿದವರು ಟೆನ್ನಿಸ್ ಇಷ್ಟಪಡ್ತಾರೆ. ಟೆನ್ನಿಸ್ ಎಷ್ಟು ಜನ ಇಷ್ಟಪಡ್ತಾರೆ ಅನ್ನೋದು ಗೊತ್ತಿಲ್ಲ ಅಷ್ಟೇ, ಮತ್ತೇನಿಲ್ಲ. ಫುಟ್ಬಾಲ್ ಆಡೋರು 12 ಜನ, ಆಮೇಲೆ ಫುಟ್ಬಾಲ್ ಇಷ್ಟಪಡೋ ಸಂಖ್ಯೆ ಎಷ್ಟಪ್ಪ ಅಂದರೆ 6 ಜನ, 12 ಜನ ಕ್ರಿಕೆಟ್ ಇಷ್ಟಪಡ್ತಾರೆ. ಎರಡು ಕೂಡ್ಸಿರ ಎಷ್ಟಾಯಿತು? 18 ಆಯ್ತು. 30ರಾಗ 18 ಕಲರ್ ಏನಪ್ಪ ಅಂದರೆ 12 ಬಂತು. ಟೆನ್ನಿಸ್ ಇಷ್ಟಪಡ್ತಾರೆ ಎಷ್ಟ? 12 ಜನ. ಇಲ್ಲೇ ತಿಳಿದು ಬಿಡ್ತೈತಿ, ಹೌದಾ? ಹಾಗಾದರೆ ಇನ್ನು ನೆಕ್ಸ್ಟು ಇಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ಅಂದರೆ ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆಗೂ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಗೂ ಇರುವ ಅನುಪಾತವನ್ನು ತೆಗಿಬೇಕು. ಎರಡನೇ ಪ್ರಶ್ನೆ ಏನಿದೆ, ಕ್ರಿಕೆಟ್ ಇಷ್ಟಪಡುವವರು ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ತೆಗಿಬೇಕು. ಹಾಗಾದರೆ ಇವನ ಅನುಪಾತವನ್ನು ಕಂಡುಹಿಡಿಯೋಣ. ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಎ ಮತ್ತು ಬಿ ಉಪಪ್ರಶ್ನೆಯನ್ನು ನೋಡ್ಕೋಣ. ಹಾಗಾದರೆ ಇಲ್ಲಿ ಮೊದಲ ಎಷ್ಟೆಷ್ಟು ವಿದ್ಯಾರ್ಥಿಗಳು ಏನೇನು ಇಷ್ಟಪಡ್ತಾರೆ ಅನ್ನೋದು ಬರೆದು ಆಮೇಲೆ ನೋಡ್ಕೋಣ. ಓಕೆ, ಹಾಗಾದರೆ ಇಲ್ಲಿ ನೀವು ಗಮನ ಹರಿಸಬಹುದು ಯಾವ ರೀತಿ ಇದೆ ಅಂತೇಳಿ. ಒಂದು ತರಗತಿಯಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 30 ಇದಂತೆ ನಮಗೆ ಗೊತ್ತಿದ್ದಿದೆ. ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆ 6 ಜನ, ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ 12 ಜನ. ಹಾಗಾದರೆ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ ಅಂತಂದರೆ ಇಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಳಗೆ ಈ ಫುಟ್ಬಾಲು ಮತ್ತು ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆಯನ್ನು ಕೂಡಿಸಿಕೊಂಡು ಇದರ ಒಳಗೆ ಏನು ಮಾಡಬೇಕಂದ್ರೆ ಮೈನಸ್ ಮಾಡಬೇಕು. ಒಟ್ಟು ಇದನ್ನು ಮಾಡೋದು. ಇಲ್ಲಿ ನಾವು ಏನು ಮಾಡ್ಕೋಬೇಕಂತಂದರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟೈತೆ? 30 ಐತಿ. ಅದರಲ್ಲಿ ಫುಟ್ಬಾಲ್ ಇಷ್ಟಪಡೋರು 6, ಕ್ರಿಕೆಟ್ ಇಷ್ಟಪಡೋರು 12. ಇವನು ಎರಡು ಕೂಡಿಸ್ಕೊಂಡು ಏನು ಮಾಡ್ಕೊಂಡ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಳಗೆ ಮೈನಸ್ ಮಾಡ್ಕೋಬೇಕು. ಅವಾಗ ನಮಗೆ ಏನಪ್ಪ ಅಂದರೆ ಇಲ್ಲಿ ಟೆನ್ನಿಸ್ ಇಷ್ಟಪಡೋರ ಸಂಖ್ಯೆ ಸಿಕ್ಕಿಬಿಡುತ್ತೆ. ಹಾಗಾದರೆ ಇಲ್ಲಿ 30 ಬಂತು, 6ರಾಗ 12 ಕೂಡಿಸಿದ್ರೆ 18 ಬಂತು, 30ರಾಗ 18 ಕಲರ್ ಏನಪ್ಪ ಅಂದರೆ 12 ಬಂತು. ಓಕೆ, ಇಲ್ಲಿ ಟೆನ್ನಿಸ್ ಇಷ್ಟಪಡೋರು ಅಂದರೆ ಒಟ್ಟು 30 ಒಳಗೆ 18 ಜನ ಕಳೆದ್ರೆ ಏನಪ್ಪ ಅಂತಂದರೆ 12 ಬಂತು. ಹಾಗಾದರೆ ಟೆನ್ನಿಸ್ ಇಷ್ಟಪಡೋರ ಸಂಖ್ಯೆ ಎಷ್ಟಂತಂದರೆ 12 ನಮಗೆ ಆನ್ಸರ್ ಸಿಗುತ್ತೆ. ಹಾಗಾದರೆ ಅಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡ್ಕೋಬಹುದು ನೀವು ಯಾವ ರೀತಿ ಅಂತಂತಂದರೆ ಇಲ್ಲಿ 3 ಒಳಗೆ ಎ ಏನು ಕೇಳಿದಾರೆ ಅಂತಂದರೆ ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆಗೂ ಮತ್ತು ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಗಿರುವ ಅನುಪಾತವನ್ನು ಕಂಡುಹಿಡ್ಕೋಣ. ಓಕೆ, ಹಾಗಾದರೆ ಇಲ್ಲಿ ಬರ್ಕೊಂಡ ನಾನು ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆ 6, ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ 12. ಹೌದಾ? ಹಾಗಾದರೆ ಯಾವ ರೀತಿ ಬರಬೇಕು? ಅನುಪಾತದೊಳಗೆ ಬರ್ಕೋಬೇಕು. 6 ಅನುಪಾತ 12. ಇದನ್ನು ಏನಪ್ಪ ಅಂದರೆ ಭಿನ್ನರಾಶಿಯೊಳಗೆ ಬರ್ಕೊಂಡಾಗ 6/12 ಬಂತು. ಇದನ್ನು ಕನಿಷ್ಠ ರೂಪಕ್ಕೆ ತರೋಣ. ಏನು ಬರುತ್ತಂದರೆ 6 1 6 2 1/2 ಬಂತು. ಇಲ್ಲಿ 1/2 ಭಿನ್ನರಾಶಿಯೊಳಗೆ ಹಚ್ಕೊಂಡೆ. ಇದನ್ನು ಅನುಪಾತದೊಳಗೆ ಬರೆದಾಗ 1:2. ಇದೇನು ಸಿಕ್ತಪ್ಪ ಅಂತಂದ್ರೆ ನಿಮ್ಗೆ ಗಮನಿಸ್ಬೋದು, ಫುಟ್ಬಾಲ್ ಇಷ್ಟಪಡೋರ ಸಂಖ್ಯೆಗೂ ಮತ್ತು ಟೆನ್ನಿಸ್ ಆಟವನ್ನು ಇಷ್ಟಪಡುವವರ ಸಂಖ್ಯೆಗೂ ಇರುವ ಅನುಪಾತ ಏನಪ್ಪ ಅಂದರೆ 1:2. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ನೀವು ಬಿ ಪ್ರಶ್ನೆಯನ್ನು ಗಮನಿಸಬಹುದು ಯಾವ ರೀತಿ ಇದೆ ಅಂಥೇಳಿ.
ಇಲ್ಲಿ ನೋಡ್ಕೋಬೋದು ಎರಡರೊಳಗೆ ಬಿ, ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿ ಅಂತಾರೆ. ಹೌದಾ? ಹಾಗಾದರೆ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ ಅಂತಂದರೆ 12 ಇದೆ. ಆ 12 ಹಾಕೊಂಡ್ರೆ ಅನುಪಾತ. ಹಾಗಾದರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಏನಪ್ಪ ಅಂತಂದರೆ 30 ಇದೆ. ಹೌದಾ? ಇಲ್ಲಿದೆ ಒಟ್ಟು ವಿದ್ಯಾರ್ಥಿಗಳು ಅಂದರೆ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 30 ಬರ್ಕೊಂಡನೆ 12:30. ಇದನ್ನು ಭಿನ್ನರಾಶಿ ಒಳಗೆ ಬರ್ಕೊಂಡಾಗ ಏನಾಗುತ್ತೆ ಅಂದರೆ 12/30 ಆತಿ. ಹಾಗಾದರೆ ಇವನು ಎರಡು ಕನಿಷ್ಠ ರೂಪಕ್ಕೆ ತೆಗೆದಾಗ ಅಥವಾ ಏನಪ್ಪ ಅಂದರೆ ಭಾಗಲಬ್ಧ ಭಾಗಾಕಾರ ಮಾಡಿದಾಗ ಏನಾಗುತ್ತೆ ಅಂದರೆ 6 2 12, 6 5 30, ಅಂದರೆ 2/5 ಬಂತು. ಹಾಗಾದರೆ ಇದು ಭಿನ್ನರಾಶಿಯಲ್ಲಿದೆ. ಇದನ್ನು ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ ಅಂದರೆ 2:5 ಅಂತ ಬರುತ್ತೆ. ಹಾಗಾದರೆ ಈ 2:5 ಅನ್ನೋದು ಏನಪ್ಪ ಅಂತಂದರೆ ನೋಡ್ಕೋಬೋದು ನೀವು, ಕ್ರಿಕೆಟ್ ಇಷ್ಟಪಡೋರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವಂಥ ಅನುಪಾತ ಅಂತ ಹೇಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಎರಡನೇ ಪ್ರಶ್ನೆಗೆ ನಾವು ಉತ್ತರವನ್ನು ಕಂಡುಕೊಂಡು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಮೂರನೇ ಪ್ರಶ್ನೆ ಕಡೆ ನಾವು ಗಮನ ಹರಿಸೋಣ. ಅಲ್ಲಿ ಮೂರನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೋಣ. ಇಲ್ಲಿ ಮೂರನೇ ಪ್ರಶ್ನೆಯನ್ನು ಗಮನಿಸ್ಬೋದು ನೀವು. ಏನಿದೆ ಅಂತಂದರೆ ಚಿತ್ರ ಗಮನಿಸಿ, ಇವೇ ಚಿತ್ರ. ಓಕೆ, ಇಲ್ಲಿ ಇದೊಂದು ಆಯತ ಇದೆ. ಇದೇನೈತಿಲ್ಲ ದೊಡ್ಡದು ಒಂದು ಆಯತ ಇದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ಆಯತ ಅಂತಂದರೆ ಇಲ್ಲಿ ಏನಪ್ಪ ಅಂದರೆ ಮೂರು ಪ್ರಶ್ನೆ ಉಪಪ್ರಶ್ನೆಗಳನ್ನು ಕೊಟ್ಟಾರೆ, ಎ ಬಿ ಸಿ ಅಂತೇಳಿ. ಈ ಪ್ರಶ್ನೆಗಳನ್ನು ಬಿಡಿಸೋಣ. ಈ ಆಯತದೊಳಗಿರೋ ತ್ರಿಭುಜಗಳ ಸಂಖ್ಯೆಗೂ ವೃತ್ತಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಕೊಡಬೇಕು. ಆಯತದೊಳಗಿರುವ ತ್ರಿಭುಜಗಳ ಸಂಖ್ಯೆ ಎಷ್ಟಿದೆ? ತ್ರಿಭುಜಗಳ ಸಂಖ್ಯೆ 1 2. ವೃತ್ತಗಳ ಸಂಖ್ಯೆ ಎಷ್ಟಿದೆ? 1 2 ಅಂತಿದೆ. ಹೌದಾ? ಸಾರಿ, ತ್ರಿಭುಜಗಳ ಸಂಖ್ಯೆ 1 2 3, ವೃತ್ತಗಳ ಸಂಖ್ಯೆ 1 2 ಅಂತಿದೆ. ಇವಕ್ಕೂ ಅನುಪಾತ ತಗೋಬೇಕು. ಹಾಗಾದರೆ ಇಲ್ಲಿ ಮೊದಲನೇ ಪ್ರಶ್ನೆಗೆ ನೋಡ್ಕೋಣ, ಎ ಹೇಗಿದೆ ಅಂತೇಳಿ. ಆಯತದೊಳಗಿರೋ ತ್ರಿಭುಜಗಳ ಸಂಖ್ಯೆಗೂ ಮತ್ತು ವೃತ್ತಗಳ ಸಂಖ್ಯೆಗೂ ಇರುವ ಅನುಪಾತ. ನೆಕ್ಸ್ಟ್ ಬಿ, ಆಯತದೊಳಗಿರುವ ಚೌಕಗಳ ಸಂಖ್ಯೆಗೂ ಮತ್ತು ಎಲ್ಲ ಚಿತ್ರಗಳ ಸಂಖ್ಯೆಗೂ, ಚೌಕಗಳ ಸಂಖ್ಯೆ ಅಂದರೆ 1 2, ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡ್ಕೋಬೇಕು. ನೆಕ್ಸ್ಟ್ ಸಿ, ಆಯತದೊಳಗಿರುವ ವೃತ್ತಗಳ ಸಂಖ್ಯೆಗೂ ಇದು ಇದು ಎರಡು ವೃತ್ತ, ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ ಅಂತಾರೋ. ಈ ಮೂರೂ ಪ್ರಶ್ನೆಗೆ ಏನಪ್ಪ ಅಂದರೆ ಉತ್ತರವನ್ನು ಕಂಡುಕೋಣ. ಯಾವ ರೀತಿ ಇದೆ ಅಂತ ನೋಡ್ಕೋಬೋದು. ಇಲ್ಲಿ ಬರ್ದೆ ನಾನು, ಚಿತ್ರದಲ್ಲಿರುವ ವೃತ್ತಗಳ ಸಂಖ್ಯೆ 2, ಚೌಕಗಳ ಸಂಖ್ಯೆ 2, ತ್ರಿಭುಜಗಳ ಸಂಖ್ಯೆ 3. ಹೌದಾ? ಹಾಗಾದರೆ ಇಲ್ಲಿ ಒಟ್ಟು ಆ ಆಯತಾಕಾರದ ಒಂದು, ಈ ಆಯತಾಕಾರದಲ್ಲಿ ಒಟ್ಟು ಚಿತ್ರಗಳ ಸಂಖ್ಯೆ ಎಷ್ಟಂತಂದರೆ 7 ಅಂತ ಬರುತ್ತೆ. ಓಕೆ, ಹಾಗಾದರೆ ಫಸ್ಟ್ ಅಲ್ಲಿ ಮೊದಲನೇ ಪ್ರಶ್ನೆ ಕೇಳಿದಾರೆ ಅವರು. ಇನ್ನೊಮ್ಮೆ ನೋಡ್ಕೋತೀನಿ. ಮೊದಲನೇ ಪ್ರಶ್ನೆ ಎ, ಆಯತದೊಳಗಿರೋ ತ್ರಿಭುಜಗಳ ಸಂಖ್ಯೆಗೂ ವೃತ್ತಗಳ ಸಂಖ್ಯೆಗೂ ಇರುವ ಅನುಪಾತ. ಹೌದಾ? ತ್ರಿಭುಜಗಳ ಸಂಖ್ಯೆ ಎಷ್ಟಿದೆ? 3. ವೃತ್ತಗಳ ಸಂಖ್ಯೆ ಎಷ್ಟಿದೆ? 2. ಹೌದಾ? ಹಾಗಾದರೆ ಅನುಪಾತನ ಡೈರೆಕ್ಟ್ ಹಾಕೊಂಡ್ಬಿಡ್ತಾನೆ, 3:2. ಯಾಕಂದರೆ ಇವು ಭಾಗ ಹೋಗಂಗಿಲ್ಲ. ಹೌದಾ? 3:2 ಬಂತು, ಎ ಆನ್ಸರ್. ಇನ್ನು ಬಿ, ಏನು ಬಿ ಒಳಗೆ ಏನು ಕೇಳಿದಾರೆ ಅಂತಂದರೆ ನೋಡ್ಕೋಬೇಕು. ಇಲ್ಲಿ ಆಯತದೊಳಗಿರುವ ಚೌಕಗಳ ಸಂಖ್ಯೆಗೂ ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತ.
ಇಲ್ಲಿ ಚೌಕಗಳ ಸಂಖ್ಯೆ ಎಷ್ಟಿದೆ ಅಂದರೆ 2. ಆಮೇಲೆ ಚಿತ್ರದಲ್ಲಿರುವ ಎಲ್ಲ ಏನಪ್ಪ ಆಯತದಲ್ಲಿರುವ ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತ ಅಂತ ಕೇಳಿದ್ದಾರೆ. ಎಲ್ಲ ಚಿತ್ರಗಳು ಎಷ್ಟದವು ಅಂದರೆ ಟೋಟಲ್ ಆಯತಾಕಾರದಲ್ಲಿ ಏನಪ್ಪ ಆಯತದಲ್ಲಿ ಇರುವಂಥ ಚಿತ್ರಗಳ ಸಂಖ್ಯೆ 7. ಆಮೇಲೆ ನೆಕ್ಸ್ಟ್ ಏನು ಕೇಳಿದಾರೆ ಅವರು? ಚೌಕಗಳ ಸಂಖ್ಯೆ 2. ಎರಡಕ್ಕೂ ಅನುಪಾತವನ್ನು ತೆಗೆದಾಗ 2:7 ಅಂತ ಬರುತ್ತೆ. ಓಕೆ, ಹಾಗಾದರೆ ಇನ್ನು ಸಿ ಅನ್ನು ಗಮನಿಸೋಣ ಏನಿದೆ ಅಂತೇಳಿ. ಇಲ್ಲಿ ಆಯತದೊಳಗಿರುವ ವೃತ್ತಗಳ ಸಂಖ್ಯೆಗೂ ಎಲ್ಲ ಚಿತ್ರಗಳಿಗೂ ಏನಪ್ಪ ಅಂದರೆ ಎಲ್ಲ ಚಿತ್ರಗಳ ಸಂಖ್ಯೆಗೂ ಇರುವ ಅನುಪಾತ. ವೃತ್ತಗಳ ಸಂಖ್ಯೆ ಎಷ್ಟಿದೆ? 2 ಇದೆ, ಹೌದಾ? ಎಲ್ಲ ಚಿತ್ರಗಳು ಅಂತಂದರೆ 7 ಇದೆ ಚಿತ್ರಗಳು. ಹಾಗಾದರೆ ಮತ್ತು ಏನು ಬರುತ್ತೆ? 2:7 ಅಂತ ಬರುತ್ತೆ. ಸಿಗೆ ಆನ್ಸರ್. ವೃತ್ತಗಳ ಸಂಖ್ಯೆ 2, ಎಲ್ಲ ಚಿತ್ರಗಳು 7, ಹಾಗಾದರೆ 2:7. ಇಲ್ಲಿ ಏನಪ್ಪ ಅಂತಂದರೆ ನಾವು ಭಿನ್ನರಾಶಿ ರೂಪದಲ್ಲಿ ಇಟ್ಕೋಕ್ಕೂ ಬರೋಂಗಿಲ್ಲ, ಆಮೇಲೆ ಅವನು ಬಾಗ್ಸಾಕೂ ಬರೋಂಗಿಲ್ಲ, ಆಮೇಲೆ ಅನುಪಾತದಾಗ ಇಡೋಕ್ಕೂ ಬರೋಂಗಿಲ್ಲ. ಅಂದರೆ ಅನುಪಾತದಾಗ ಇಡಕ್ಕೆ ಬರುತ್ತೆ, ಡೈರೆಕ್ಟಾಗಿ ಇಡಕ್ಕೆ ಬರುತ್ತೆ ಅನುಪಾತದೊಳಗೆ. ಯಾಕಂದರೆ ಇಲ್ಲಿ ಭಾಗ ಮಾಡುವಂಥ ಸನ್ನಿವೇಶ ಇಲ್ಲ. ಓಕೆ, ಅಂದರೆ ಭಾಗ ಹೋಗುವುದಿಲ್ಲ. ಇಲ್ಲಿ ಒಂದು ಅವಿಭಾಜ್ಯ ಸಂಖ್ಯೆ ಅಥವಾ ಎರಡು ಅವಿಭಾಜ್ಯ ಸಂಖ್ಯೆಗಳು ಈ ರೀತಿ ಬಂದವು. ಇನ್ನು ನಾಲ್ಕನೇ ಪ್ರಶ್ನೆಯನ್ನು ಗಮನಿಸೋಣ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ನಾಲ್ಕನೇ ಪ್ರಶ್ನೆಯನ್ನು ಮಕ್ಕಳೇ ನೀವು ಗಮನಿಸ್ಬೋದು ಯಾವ ರೀತಿ ಇದೆ ಅಂತೇಳಿ. ಒಂದು ಗಂಟೆಯಲ್ಲಿ ಹಮೀದ್ ಮತ್ತು ಅಖ್ತರ್ ಪ್ರಯಾಣಿಸಿದ ದೂರಗಳು ಕ್ರಮವಾಗಿ 9 ಕಿಲೋಮೀಟರ್ ಮತ್ತು 12 ಮೀಟರ್. ಹಮೀದ ಕ್ರಮಿಸಿದ ದೂರ ಇಲ್ಲಿ ಫಸ್ಟ್ ಕೊಟ್ಟಾರಲ್ಲ ಅದೇ 9 ಕಿಲೋಮೀಟರ್, ಮತ್ತು ಅಖ್ತರ್ ಕ್ರಮಿಸಿದ ದೂರ ಏನಪ್ಪ ಅಂದರೆ 12 ಮೀಟರ್ ಆಗಿದೆ. ಹಮೀದನ ವೇಗಕ್ಕೂ ಅಖ್ತರ್ನ ವೇಗಕ್ಕೂ ಇರುವ ಅನುಪಾತವನ್ನು ಕಂಡುಹಿಡಿ ಅನ್ನತ್ತಾರೆ. ಹಮೀದನ ವೇಗಕ್ಕೂ ಮತ್ತು ಅಖ್ತರ್ನ ವೇಗಕ್ಕೂ ಇರುವ ಅನುಪಾತವನ್ನು ಕಂಡುಹಿಡಿ ಅಂದರು. ಯಾವ ರೀತಿ ಅಂತ ನೋಡಿಬಿಡೋಣ. ಓಕೆ, ಹಾಗಾದರೆ ಇಲ್ಲಿ ನಾಲ್ಕನೇ ಪ್ರಶ್ನೆಗೆ ಉತ್ತರವನ್ನು ನಾವು ಇಲ್ಲಿ ಕಂಡುಕೊಳ್ಳೋಣ ಯಾವ ರೀತಿ ಇದೆ ಅಂತೇಳಿ. ನೋಡ್ರಿ, ಇಲ್ಲಿ ಒಂದು ಗಂಟೆಯಲ್ಲಿ ಹಮೀದ್ ಪ್ರಯಾಣಿಸಿದ ದೂರ 9 ಕಿಲೋಮೀಟರ್, ಅಖ್ತರ್ ಪ್ರಯಾಣಿಸಿದ ದೂರ 12 ಮೀಟರ್. ಹಾಗಾದರೆ ಡೈರೆಕ್ಟಾಗಿ ಇದನ್ನು ಪರಿವರ್ತನೆ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಏನು ಮಾಡೋಣ ಅಂತಂದರೆ, ಪರಿವರ್ತನೆ ಮಾಡೋಕ್ಕಿಂತ ಡೈರೆಕ್ಟಾಗಿ 9:12 ಅಂತ ಇಟ್ಕೊಂಡ್ಬಿಡೋಣ. ಹೌದಾ? ಇದು ಹಮೀದ್ ಕ್ರಮಿಸಿದ ಪ್ರಯಾಣದ ದೂರ, ಇದು ಅಖ್ತರ್ ಕ್ರಮಿಸಿದ ಪ್ರಯಾಣದ ದೂರ. ಇವನು ಎರಡು ಅನುಪಾತದಾಗ ಹಚ್ಕೊಂಡು, ಅನುಪಾತದಾಗ ಹಚ್ಕೊಂಡು ಏನು ಮಾಡಿದಾನೆ ಅಂತಂದರೆ ಭಿನ್ನ ರಾಶಿ ರೂಪದಲ್ಲಿ ಹಚ್ಕೋತಾನೆ. ಯಾಕಂದರೆ ಕನಿಷ್ಠ ರೂಪಕ್ಕೆ ತರಬೇಕು ಇವನು. 9/12, 3 ಮೂರಲೆ 9 ಕಡ್ತೋಯ್ತು, ಆಮೇಲೆ 3 ನಾಲ್ಕಲೆ 12 ಅಂದರೆ ಭಾಗ ಹೋಯಿತು. ಓಕೆ, ಹಾಗಾದರೆ 3/4 ಉಳಿತಿ. ಅದನ್ನೇ ಯಾವ ರೀತಿ ಬರೀಬೇಕಂದ್ರೆ ಭಿನ್ನರಾಶಿ ರೂಪದಲ್ಲಿ ಅನುಪಾತದಲ್ಲಿ ಅಂದರೆ ಈ ಅಂಶದಲ್ಲಿ ಬಂದಿದ್ದ ಮೊದಲು ಛೇದದಲ್ಲಿ ಬರೋದು ನಂತರ ಬರೀಬೇಕು. ಹಾಗಾದರೆ 3:4 ಅಂತ ಬಂತು. ಹಾಗಾದರೆ ಉತ್ತರ ಏನಪ್ಪ ಅಂತಂದರೆ ಹಮೀದ್ ಮತ್ತು ಅಖ್ತರನ ವೇಗಕ್ಕೆ ಇರುವ ಅನುಪಾತ 3:4 ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇದು ನಾಲ್ಕನೇ ಪ್ರಶ್ನೆಗೆ ನಾವು ಕಂಡುಕೊಂಡ ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಐದನೇ ಪ್ರಶ್ನೆಯನ್ನು ಬಿಟ್ಟ ಸ್ಥಳ ತುಂಬಿರಿ ಅಂತಿದೆ. 15/18 is equal to box ಕೊಟ್ಟು 6, ಆಮೇಲೆ is equal to 10 box is equal to box, ಆಮೇಲೆ 30 ಅಂತೆ. ಇವುಗಳ ಸಮಾನ ಅನುಪಾತಗಳೇನು ಅಂತ ಕೇಳಿದಾರೋ ಅದಕ್ಕೆ ನಾವು ಉತ್ತರವನ್ನು ಕಂಡುಕೊಳ್ಳೋಣ.
ಇಲ್ಲಿ ನೋಡ್ಬೋದು 15/18 ಈಸ್ಕೊಲ್ ಟು ಅವರು ಏನು ಮಾಡಿದಾರೆ ಅಂತಂದರೆ ಈ ಬಾಕ್ಸ್ ಖಾಲಿ ಕೊಟ್ಟರು, ಇಲ್ಲಿ ಛೇದೊಳಗೆ 6 ಕೊಟ್ಟರು. ಹೌದಾ? 6 ಹೆಂಗೆ ಬಂತಂದರೆ ಇದನ್ನು ಕನಿಷ್ಠ ರೂಪಕ್ಕೆ ತಂದಾರೆ, ಕಡ್ತಾ ಹೊಡೆದಾರೆ. 3 6ಲೆ 18. ಹೌದಾ? ಹಾಗಾದರೆ 3 5ಲೆ 15. ಹಾಗಾದರೆ ಎರಡೂ ಒಂದೇ ಸಂಖ್ಯೆಯಿಂದ ಭಾಗಾಕಾರ ಮಾಡಿದರು. 6 ಬಂದಿದ್ದು 3 6ಲೆ ಏನಪ್ಪ ಅಂದರೆ 18 ಬಂದಿದ್ದು. ಇದು 3 6ಲೆ ಹೋಯಿತು, ಇದು 6 ಇಟ್ಟಾರು. ಇದು ಏನೈತಂದರೆ 3 5ಲೆ ಆಯಿತು. ಇದನ್ನು 5 ಇಲ್ಲಿಟ್ಟಾರು. ನೆಕ್ಸ್ಟ ಏನು ಮಾಡಿದಾರೆ ಅಂದರೆ ಈ 5ನ್ನು ಮತ್ತು 6ನ್ನು ಎರಡನ್ನೂ ಏನಪ್ಪ ಅಂದರೆ ಸಮಾನ ಸಂಖ್ಯೆಯಿಂದ ಗುಣಾಕಾರ ಮಾಡಿದರು. ಇಲ್ಲಿ ನೋಡ್ಕೋಬೋದು, 5 2ಲೆ 10, 6 2ಲೆ 12. ಓಕೆ, ಹಾಗಾದರೆ ನೆಕ್ಸ್ಟು ಇಲ್ಲಿ 12 ಬಂತು. ಇಲ್ಲಿ 10 ಐತೆ ಅಂತಂದರೆ 5ನ್ನ ಏನಪ್ಪ ಅಂದರೆ ಸಮಾನ ಭಾಗಲಬ್ಧ ಸಂಖ್ಯೆಗಳಿಂದ ಸಮಾನ ಭಿನ್ನರಾಶಿಯಿಂದ ಗುಣಾಕಾರ ಮಾಡಿದಾರೆ ಅಂತ ಅರ್ಥ. 5 2ಲೆ 10, 6 2ಲೆ 12. ನೆಕ್ಸ್ಟ್ ಇಲ್ಲಿ 25 ಬಂದಿದೆ, ಇಲ್ಲಿ 30 ಬಂದಿದೆ. ಮತ್ತು ಏನಪ್ಪ ಅಂದರೆ ಸಮಾನ ಭಿನ್ನರಾಶಿಯಿಂದ ಗುಣಾಕಾರ ಮಾಡಿದ್ದಾರೆ. 5 5ಲೆ 25, ಆಮೇಲೆ 6 5ಲೆ 30. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ 25 ಬಾಕ್ಸ್ನಲ್ಲಿ ಬಂತು. ಇದಕ್ಕೆ ಆನ್ಸರ್. ಇವು ಸಮಾನ ಅನುಪಾತ ಎಂದು ಕರೆಯಬಹುದು. ಇವುಗಳನ್ನು ಏನಂತ ಕರಿಬಹುದು ಅಂತಂದರೆ ಆದ್ದರಿಂದ ಸಮಾನ ಅನುಪಾತಗಳಂತ ಕರಿಬಹುದು. ಇನ್ನು ನೆಕ್ಸ್ಟ್ ಆರನೇ ಪ್ರಶ್ನೆಗೆ ಹೋಗೋಣ, ಯಾವ ರೀತಿ ಇದೆ ಅಂಥೇಳಿ. ಇಲ್ಲಿ ಆರನೇ ಪ್ರಶ್ನೆಯನ್ನು ನೀವು ಗಮನಿಸಬಹುದು ಯಾವ ರೀತಿ ಇದೆ ಅಂಥೇಳಿ. ನೋಡಿ ಮಕ್ಕಳೇ, ಇಲ್ಲಿ ಆರನೇ ಪ್ರಶ್ನೆ, ಮುಂದಿನವುಗಳಿಗೆ ಇರುವ ಅನುಪಾತ ಕಂಡುಹಿಡಿಯಿರಿ ಅಂತಿದೆ. ಹೌದಾ? ಹಾಗಾದರೆ 81 ಮತ್ತು 108ಕ್ಕೆ ಅನುಪಾತವನ್ನು ಕಂಡುಹಿಡಿಬೇಕು. ಬಿ 98 ಮತ್ತು 63ಕ್ಕೆ ಅನುಪಾತ ಕಂಡುಹಿಡಿಬೇಕು. ಸಿ 33 ಕಿಲೋಮೀಟರ್ ಮತ್ತು 121 ಕಿಲೋಮೀಟರ್ಗೆ ಅನುಪಾತ ಕಂಡುಹಿಡಿಬೇಕು. ಡಿ 30 ನಿಮಿಷ ಮತ್ತು 45 ನಿಮಿಷಗಳಿಗೆ ಅನುಪಾತವನ್ನು ಕಂಡುಹಿಡ್ಕೋಬೇಕು. ಹೌದಾ? ಹಾಗಾದರೆ ಇವು ಯಾವ ರೀತಿ ಅನುಪಾತವನ್ನು ಕಂಡು ಹಿಡ್ಕೋಬೇಕನ್ನೋದು ನಾವು ಇಲ್ಲಿ ನೋಡೋಣ. ಓಕೆ, ಹಾಗಾದರೆ ಇಲ್ಲಿ ಗಮನಿಸಬಹುದು ಆರನೇ ಪ್ರಶ್ನೆ. ಇಲ್ಲಿ ಮೊದಲನೇ ಕ್ವಶನ್, 81 ಮತ್ತು 108ಕ್ಕೆ ಅನುಪಾತವನ್ನು ತೆಗೆದಾಗ ಈ 81 ಮತ್ತು 108, 81 ಕೊಟ್ಟಿದ್ದು ಮೊದಲು ಅಂಶದಲ್ಲಿ ಬರ್ಕೋತಾನೆ, 108ನ್ನು ಛೇದದಲ್ಲಿ ಬರ್ಕೋತಾನೆ, ಅಂದರೆ ಭಿನ್ನರಾಶಿ ರೂಪದಲ್ಲಿ ಬರ್ಕೋತಾನೆ. 81/108. ಇದನ್ನು ಯಾವುದರಲ್ಲಿ ಭಾಗಾಕಾರ ಮಾಡಿದೆ ನಾನು ಅಂದರೆ ಯಾವುದೋ ಒಂದು ಸಂಖ್ಯೆಯಿಂದ ಇದನ್ನು ಭಾಗಿಸಿದ್ದೀನಿ. 27ನ್ನು ಮಗ್ಗಿ ತೊಗೊಂಡೆ, 27 3ಲೆ 81, 27 4ಲೆ ಏನಪ್ಪ ಅಂದರೆ 108, ಅಂದರೆ 3/4 ಬಂತು. ಆ 3/4ನ ಭಿನ್ನರಾಶಿ ರೂಪದಲ್ಲಿ ಇಟ್ಕೊಂಡನಿ. ಮತ್ತು ಇಸ್ಕೊಲ್ಟು ಕೊಟ್ಟು ಏನು ಮಾಡಿದ್ದಾನೆ, 3:4 ಅಂತ ಬರ್ಕೊಂಡನಿ. ಹಾಗಾದರೆ 81 ಮತ್ತು 108ಕ್ಕೆ ಇರುವ ಅನುಪಾತ ಏನಪ್ಪ ಅಂದರೆ 3:4 ಅಂತ ಹೇಳ್ಬೋದು. ಹಾಗಾದರೆ ನೆಕ್ಸ್ಟ್ ಕ್ವಶನ ಬಿ ಅನ್ನು ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ನೋಡ್ಬೋದು ನೀವು ಬಿ ಕ್ವಶನನ್ನು ಯಾವ ರೀತಿ ಇದೆ ಅಂತೇಳಿ.
ಹಾಂ, ಇಲ್ಲಿ 98 ಮತ್ತು 63ಕ್ಕೆ ಇರುವ ಅನುಪಾತ. ಈ 98ನ್ನು ಏನು ಮಾಡಿದ್ದಾನೆ ಅಂದರೆ ಅಂಶದಲ್ಲಿ ಬರ್ಕೊಂಡನೆ, 63ನ್ನ ಛೇದದಲ್ಲಿ ಬರ್ಕೊಂಡನೆ. ಹೌದಾ? ಹಾಗಾದರೆ ಇವು ಎರಡೂ ಯಾವುದರಿಂದ ಭಾಗಾಕಾರ ಹೋಗಿದಾವು? ಹಾಗಾದರೆ ಇದು 7ರ ಮಗ್ಗಿಲೆ ಭಾಗಾಕಾರ ಹೋಗೈತಿ. 7 ಒಂಬತ್ತಲೆ 63, ಹೌದಾ? ಆಮೇಲೆ 7 ಒಂದಲೇ 7 ಅಂದರೆ 2 ಉಳಿತು 28 ಆಯ್ತು. 7 ನಾಲ್ಕಲೆ 28 ಅಂದರೆ 7 ಹದಿನಾಲ್ಕಲೆ ಏನಪ್ಪ ಅಂದರೆ 98. ಆಮೇಲೆ 7 ಒಂಬತ್ತಲೆ ಏನಪ್ಪ ಅಂದರೆ 63. 14/9 ಬಂತು. ಅದನ್ನೇ ಏನಪ್ಪ ಅಂದರೆ ಭಿನ್ನರಾಶಿದಲ್ಲಿ 14/9 ಹಂಚ್ಕೊಂಡನಿ. ಅನುಪಾತದಲ್ಲಿ ಬರೆಯುವಾಗ ಫಸ್ಟ್ ಅಂಶ ಬರೀಬೇಕು, ಆಮೇಲೆ ಛೇದ ಬರೀಬೇಕು. 14:9 ಅಂತ ಬಂತು. ಹಾಗಾದರೆ 98 ಮತ್ತು 63ಕ್ಕೆ ಇರುವ ಅನುಪಾತ ಏನಪ್ಪ ಅಂತಂದರೆ 14:9 ಅಂತ ಹೇಳ್ಬೋದು. ಇದು ಬಿ ಕ್ವಶನ್ಗೆ ಇರುವ ಉತ್ತರ. ಇನ್ನು ನೆಕ್ಸ್ಟ್ ಸಿ ಪ್ರಶ್ನೆಯನ್ನು ನೋಡೋಣ. ಏನಿದೆ? 33 ಕಿಲೋಮೀಟರ್, 33 ಕಿಲೋಮೀಟರ್ ಮತ್ತು 121 ಕಿಲೋಮೀಟರ್ಗೆ ಇರುವ ಅನುಪಾತ. ಇದನ್ನು 33/121 ಹಚ್ಕೋತಾನೆ. ಹೌದಾ? ಹಾಗಾದರೆ ಇದು ಹೆಂಗೆ ಕಟ್ ತಗೋತ್ತೆ ಅಂತ ನೋಡ್ಕೋಬೋದು. ಹೆಂಗಪ್ಪ ಅಂದರೆ 11 ಮೂರಲೆ ಏನಪ್ಪ ಅಂದರೆ 33, 11 ಹನ್ನೊಂದಲೇ ಏನಪ್ಪ ಅಂದರೆ 121. ಹಾಗಾದರೆ ಎಷ್ಟು ಬಂತಿಲ್ಲಿ? ಅಂಶದಲ್ಲಿ 3, ಛೇದದಲ್ಲಿ 11, 3/11 ಭಿನ್ನರಾಶಿ ರೂಪದಲ್ಲಿ ಇಟ್ಕೊಂಡೆ. ಇದನ್ನೇ ಅನುಪಾತದಲ್ಲಿ ನಾ ಬರೆದುಕೊಂಡಾಗ ಏನಕ್ಕತ್ತಂತಂದರೆ ಈಸ್ಕೊಲ್ ಟು 3:11. ಇದು ಯಾವ ಅನುಪಾತ, ಯಾವುದರ ಅನುಪಾತ ಅಂದರೆ 33 ಕಿಲೋಮೀಟರ್ ಮತ್ತು 121 ಕಿಲೋಮೀಟರ್ಗೆ ಇರುವ ಅನುಪಾತ ಏನಪ್ಪ ಅಂದರೆ 3:11 ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ 30 ನಿಮಿಷ ಮತ್ತು 45 ನಿಮಿಷಕ್ಕೆ ಇರುವ ಅನುಪಾತ. ಅದನ್ನು ಯಾವ ರೀತಿ ಬರ್ಕೋಬೇಕಂದ್ರೆ 30/45 ಅಂತ ಬರ್ಕೊಂಡೆ. ಹಾಗಾದರೆ ಈ 30/45 ಏನಿದೆಯಲ್ಲ ಇದು ಯಾವ ಮಗ್ಗಿಲೆ ಹೋಗುತ್ತೆ ಅಂತಂದರೆ 15ರಲ್ಲೇ ಹೋಗುತ್ತೆ. ಅಂದರೆ ಎರಡು ಒಂದೇ ಮಗ್ಗಿಲೇ ಹೋಗಬೇಕು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ 15 ಎರಡಲೇ 30, 15 ಮೂರಲೇ 45. ಹಾಗಾದರೆ ಈ ಅಂಶದಲ್ಲಿ 2 ಬಂತು, ಛೇದದಲ್ಲಿ 3 ಬಂತು. ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಈಸ್ಕೊಲ್ ಟು 2/3. ಮತ್ತು ಅನುಪಾತದಲ್ಲಿ ಬರ್ಕೊಂಡಾಗ ಈ 2 ಫಸ್ಟ್ ಬರ್ಕೋಬೇಕು, 3 ಸೆಕೆಂಡ್ ಬರ್ಕೋಬೇಕು, ಅನುಪಾತ ಚಿಹ್ನೆ ಹಾಕಿ. ಇದು 2/3 ಜೊತೆ ಯಾವ ರೀತಿ ಬರ್ಕೊಂಡೆ ಅಂತಂದರೆ 2:3 ಅಂತ ಬರ್ಕೊಂಡೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ 30 ನಿಮಿಷ ಮತ್ತು 45 ನಿಮಿಷಕ್ಕೆ ಇರುವ ಅನುಪಾತ ಏನಪ್ಪ ಅಂದರೆ 2:3 ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ಏನಪ್ಪ ಅಂದರೆ ಏಳನೇ ಪ್ರಶ್ನೆಯನ್ನು ಗಮನಹರಿಸೋಣ. ಆ ಏಳನೇ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡೋಣ. ಇಲ್ಲಿ ನೋಡಬಹುದು ನೀವು ಏಳನೇ ಪ್ರಶ್ನೆಯನ್ನು. ಮುಂದಿನವುಗಳಿಗೆ ಇರುವ ಅನುಪಾತ ಕಂಡುಹಿಡಿಯಿರಿ. ಎ 30 ನಿಮಿಷಗಳು ಮತ್ತು 1.5 ಗಂಟೆಗಳಿಗೆ ಇರುವ ಅನುಪಾತ ಕಂಡುಹಿಡಿಯಬೇಕು. ಬಿ 40 ಮೀಟರ್ ಮತ್ತು 1.5 ಮೀಟರ್ಗೆ ಇರುವ ಅನುಪಾತ ಕಂಡುಹಿಡಿಯಬೇಕು. ಸಿ 50 ಪೈಸೆ ಮತ್ತು ರೂಪಾಯಿ 1ಕ್ಕೆ ಇರುವ ಅನುಪಾತ ಕಂಡುಹಿಡ್ಕೋಬೇಕು. ಡಿ 500 ಮಿಲಿಲೀಟರ್ ಮತ್ತು 2 ಲೀಟರ್ಗೆ ಇರುವ ಅನುಪಾತವನ್ನು ಕಂಡುಹಿಡ್ಕೋಬೇಕು. ಅದೇ ರೀತಿ ಈ 4 ಉಪಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ಕೋಣ. ಹೌದಾ? ಹಾಗಾದರೆ ಏಳನೇ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ ಬನ್ನಿ. ಎ ಬಿ ಸಿ ಡಿಗೆ.
ಇಲ್ಲಿ ಏಳನೇ ಪ್ರಶ್ನೆಗೆ ಇಲ್ಲಿ ಮೊದಲನೇ ಅದನ್ನು ನೋಡ್ಕೋಬೋದು, ಗಮನಿಸ್ಬೋದು ನೀವು ಏನಿದೆ ಅಂತೇಳಿ. ಎ 30 ನಿಮಿಷ ಮತ್ತು 1.5 ಗಂಟೆಗಳಿಗೆ ಇರುವ ಅನುಪಾತವನ್ನು ಕಂಡುಹಿಡ್ಕೊಂತಾರೆ. ಇಲ್ಲಿ ನಿಮಿಷ ಕೊಟ್ಟಾರು, ಇಲ್ಲಿ ಗಂಟೆ ಕೊಟ್ಟಾರು. ಈ 1.5 ಗಂಟೆ ಏನೈತಲ್ಲ, ನಾನು ನಿಮಿಷಕ್ಕೆ ಪರಿವರ್ತನೆ ಮಾಡ್ಕೋಬೇಕು. ಆಮೇಲೆ ನಾವು ಅನುಪಾತದೊಳಗೆ ಬರೆಯೋಕೆ ಬರುತ್ತೆ. ಯಾಕಂದರೆ ಎರಡೂ ಪರಿಮಾಣಗಳು ಬೇರೆ ಬೇರೆ ಇದ್ದಾಗ ಅನುಪಾತ ಕಂಡುಹಿಡಿಯೋದು ಕಷ್ಟ ಸಾಧ್ಯ. ಓಕೆ, ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ 1 ಗಂಟೆಗೆ 60 ನಿಮಿಷ ಅಂತೈತಿ ಬರ್ಕೊಂಡನಿ. ಇನ್ನು ಅದರ ಅರ್ಧ ಅಂತಂದರೆ 30 ನಿಮಿಷ ಪ್ಲಸ್ 30, ಹೌದಾ? 60 ನಿಮಿಷ ಪ್ಲಸ್ 30 ನಿಮಿಷ ಕೂಡಿಸಿದರೆ ಈಸ್ಕೊಲ್ ಟು 90 ನಿಮಿಷ. ಅಂದರೆ 1.5 ಗಂಟೆ ಅಂತಂದರೆ 90 ನಿಮಿಷ. ಇದು ನಮಗೆ ಸಿಕ್ತಿ. ಹಾಗಾದರೆ 30 ನಿಮಿಷ ಅವ್ರು ಫಸ್ಟಾಗಿ ಕೊಟ್ಟಾರ, ಅದಕ್ಕೆ 30:90 ಅಂತ ಬರ್ಕೊಂಡೆ. ಅಂದರೆ 30 ನಿಮಿಷ ಅನುಪಾತ 90 ನಿಮಿಷ. ಇದನ್ನು ಭಿನ್ನ ರಾಶಿ ಒಳಗೆ ಬರ್ಕೋಬೇಕು, ಯಾಕಂದರೆ ಕನಿಷ್ಠ ರೂಪಕ್ಕೆ ತರಬೇಕಲ್ಲ. 30/90 ಅಂತ ಬರ್ಕೊಂಡೆ. ಈ 0 ಈ 0 ಕ್ಯಾನ್ಸಲ್, ಅಥವಾ 30 ಒಂದಲೇ 33 90, ಅಥವಾ ಈ 0 ಈ 0 ಕ್ಯಾನ್ಸಲ್, 3 ಒಂದಲೇ 3 ಮೂರಲೇ 9, ಅಂದರೆ 1/3 ಬಂತು. ಅರ್ಥ ಆಯ್ತು ಮಕ್ಕಳೇ? ಇದರ ಭಿನ್ನರಾಶಿ ಒಳಗೆ 1/3 ಅಂತ ಬರ್ಕೊಂಡೆ, ಅಥವಾ ಮೂರನೇ ಒಂದು ಭಾಗ ಅಂತಲೂ ಹೇಳ್ಬೋದು. ಹಾಗಾದರೆ ಅನುಪಾತದಲ್ಲಿ ಬರ್ಕೊಂಡಾಗ ಏನು ಬರ್ತದೆ ಅಂದರೆ 1:3 ಅಂತ ಬರುತ್ತೆ ಮಕ್ಕಳೇ. ಅರ್ಥ ಆಯ್ತಾ? ಹಾಗಾದರೆ 30 ನಿಮಿಷ ಮತ್ತು 1.5 ಗಂಟೆಗಳಿಗೆ ಇರುವ ಅನುಪಾತ ಎಷ್ಟಪ್ಪ ಅಂತಂದರೆ 1:3 ಅಂತ ಹೇಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನಾವು ಎರಡನೇ ಪ್ರಶ್ನೆಗೆ ಹೋಗೋಣ, ಏನಿದೆ ಅಂತೇಳಿ ಬಿ ನೋಡ್ಬೋದು. ಇಲ್ಲಿ ಬಿ ನೋಡೋಣ. 40 ಮೀಟರ್ ಮತ್ತು 1.5 ಸೆಂಟಿಮೀಟರ್ಗೆ, ಹೌದಾ, ಇರುವ ಅನುಪಾತವನ್ನು ಕಂಡುಹಿಡಿ ಅಂತಂದ. ಇಲ್ಲಿ ಗಮನಿಸಬಹುದು, 40 ಮೀಟರ್ ಮತ್ತು 1.5 ಮೀಟರ್ಗೆ ಇರುವ ಅನುಪಾತವನ್ನು ಕಂಡುಹಿಡಿ ಅನ್ಕೋತಾರೋ. ಈ 40 ಮೀಟರ್ ಇದ್ದರೆ ಏನಪ್ಪ ಅಂದರೆ ನಾನು ಇಲ್ಲಿ ಸೆಂಟಿಮೀಟರ್ ಅಂತ ಬರ್ಕೋತೇನೆ, ಹೌದಾ? ಈ 40 ಸೆಂಟಿಮೀಟರ್ ಮತ್ತು 1.5 ಮೀಟರ್ ಅಂತಿದೆ, ಇದನ್ನು ಸೆಂಟಿಮೀಟರ್ಗೆ ಪರಿವರ್ತನೆ ಮಾಡ್ಕೋತೇನೆ. ಇಲ್ಲಿ ಸೆಂಟಿಮೀಟರ್ಗೆ ಪರಿವರ್ತನೆ ಮಾಡ್ಕೊಂಡಾಗ 1 ಮೀಟರ್ ಅಂತಂದರೆ 100 ಸೆಂಟಿಮೀಟರ್, ಬಿಂದು 5 ಅಂತಂದರೆ 50 ಸೆಂಟಿಮೀಟರ್, ಅಂದರೆ 100 ಪ್ಲಸ್ 50 ಸೆಂಟಿಮೀಟರ್ ಕೂಡಿಸಿದರೆ 150 ಸೆಂಟಿಮೀಟರ್ ಬಂತು. ಏನಿದು 1.5 ಮೀಟರ್ ಅಂತಂದರೆ 150 ಸೆಂಟಿಮೀಟರ್. ಇಲ್ಲಿ 40 ಮೀಟರ್ ಇದ್ದರೆ ಸೆಂಟಿಮೀಟರ್ಗೆ ಇಟ್ಕೊಂಡ ನಾನು ಅದನ್ನು ಹಚ್ಕೊಂಡ ಮಾಡ್ಕೋಬೇಕು. ಹಾಗಾದರೆ ಇಲ್ಲಿ 40 ಸೆಂಟಿಮೀಟರ್ ಇದ್ದದ್ದು ಏನು ಮಾಡ್ಕೊಂಡ್ರೆ 40 ಅನುಪಾತ 150, ಅಂದರೆ ಒಂದೇ ಮಾನಗಳದು, ಪರಿಮಾಣಗಳದು ಒಂದೇ ಇವು, ಸೆಂಟಿಮೀಟರ್ ಮತ್ತು ಸೆಂಟಿಮೀಟರ್. ಹಾಗಾದರೆ ಈ 40 ಅನುಪಾತ 150 ಇದ್ದದ್ದು ಏನಪ್ಪ ಅಂದರೆ ಭಿನ್ನ ರಾಶಿ ರೂಪದಲ್ಲಿ ಬರ್ಕೋತಾನೆ, 40/150. ಇಲ್ಲಿ ಏನು ಮಾಡ್ಕೋತಾನೆ ಅಂತಂದರೆ ಈ 0 ಈ 0 ಕ್ಯಾನ್ಸಲ್ ಮಾಡ್ಕೋತಾನೆ. ಇಲ್ಲಿ 4 ಉಳಿತೈತಿ, ಇಲ್ಲಿ 15, ಅದೇ ಸೇಮ್ ಟು 4/15 ಅಥವಾ 15ನೇ 4 ಭಾಗ ಅಂತ ಬರ್ಕೋತಾನೆ. ಇದು ಕನಿಷ್ಠ ರೂಪಕ್ಕೆ ಹೋಗೋದಿಲ್ಲ, ಕಡ್ತಾ ಹೋಗೋದಿಲ್ಲ. ಹಾಗಾದರೆ ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ ಅಂದರೆ 4:15 ಅಂತೂ ಬಂತು. ಹಾಗಾದರೆ ಇಲ್ಲಿ 40 ಮೀಟರ್ ಮತ್ತು 1.5 ಮೀಟರ್ಗೆ ಇರುವ ಅನುಪಾತ ಏನಂತಂದರೆ 4:15 ಅಂತ ಆನ್ಸರ್ ಬರುತ್ತೆ ಮಕ್ಕಳೇ.
ಅರ್ಥ ಆಯ್ತಾ? ಇನ್ನು ಸಿ ಕ್ವಶನನ್ನು ನೋಡ್ಕೋಬೋದು ಏನಿದೆ ಅಂತೇಳಿ. ಇಲ್ಲಿ ಸಿ ಪ್ರಶ್ನೆ 55 ಪೈಸೆ, ಹೌದಾ? 55 ಪೈಸೆ ಮತ್ತು ರೂಪಾಯಿ 1ಕ್ಕೆ ಇರುವ ಅನುಪಾತ ಕಂಡುಹಿಡಿಯೋದು. ಇಲ್ಲಿ ರೂಪಾಯಿ 1 ಅಂತಂದರೆ 100 ಪೈಸೆ, ಅದಕ್ಕೆ ರೂಪಾಯಿ 1 = 100 ಪೈಸೆ ಅಂತ ಬರ್ಕೊಂಡೆ. ಇನ್ನು ಪೈಸೆ ಇಲ್ಲಿಯೂ ಇದೆ 55 ಪೈಸೆ, ಅನುಪಾತ 100 ಪೈಸೆ ಅಂತ ಸಿಕ್ಕಿತ್ತು 1 ರೂಪಾಯಿಗೆ. ಎರಡು ಅನುಪಾತಕ್ಕೆ ನಡಿಬೇಕಲ್ಲ, 50 ಪೈಸೆಗೂ ಮತ್ತು ರೂಪಾಯಿ 1ಕ್ಕೆ. ರೂಪಾಯಿ 1 ಅಂದರೆ 100 ಪೈಸೆ, ಅದೇ 100 ಇಲ್ಲಿ ಹಚ್ಕೊಂಡನಿ. ಆಮೇಲೆ ಇದನ್ನು ಕನಿಷ್ಠ ರೂಪಕ್ಕೆ ತರಬೇಕಂತಂದರೆ ನಾನು ಭಿನ್ನರಾಶಿಯಿಂದ ಏನು ಮಾಡ್ಬೇಕಂದ್ರೆ ಭಾಗಾಕಾರ ಮಾಡ್ಕೋಬೇಕು, ಹೌದಾ? ಹಾಗಾದರೆ 55/100 ಅಂತ ಬರ್ಕೊಂಡೆ. ಇಲ್ಲಿ ಏನು ಮಾಡ್ತಾನೆ ಅಂತಂದರೆ ಇವನ್ನ ಭಾಗ ಮಾಡ್ತಾನೆ. ಹೇಗೆ? 5 ಒಂದಲೇ 5 ಒಂದಲೇ, ಹೌದಾ? ಭಾಗ ಹೋಯ್ತು. ನೆಕ್ಸ್ಟ್ 5 ಎರಡಲೇ 10, 0ಗೆ 0, ಅಥವಾ 5 20 100, 11/20 ಬಂತು. ಇದನ್ನು 11/20 ಏನಪ್ಪ ಅಂದರೆ ಕನಿಷ್ಠ ರೂಪ ಹೋಗೋಂಗಿಲ್ಲ, ಲಾಸ್ಟ್ ಇದು, ಹೌದಾ? ಭಾಗ ಹೋಗಂಗಿಲ್ಲ. ಅದೇ ಭಿನ್ನರಾಶಿಯೊಳಗೆ ಏನು ಮಾಡ್ಕೊಂಡೆ ಅಂದರೆ 11/20 ಅಂತ ಬರ್ಕೊಂಡೆ. ಓಕೆ, ಹಾಗಾದರೆ ಅನುಪಾತದಲ್ಲಿ ಬರೆಯುವಾಗ 11 = 11 ಅನುಪಾತ 20 ಅಂತ ಬರೆದೆ. ಹಾಗಾದರೆ 55 ಪೈಸೆಗೂ ಮತ್ತು ರೂಪಾಯಿ 1ಕ್ಕೆ ಇರುವ ಅನುಪಾತ ಏನಪ್ಪ ಅಂದರೆ 11:20 ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ಕೊನೆಯದಾಗಿ ಏನಪ್ಪ ಅಂದರೆ ಡಿ, ಈ 7ನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಡಿಯನ್ನು ನೋಡೋಣ. 500 ಮಿಲಿ ಲೀಟರ್ ಮತ್ತು 2 ಲೀಟರ್ಗೆ ಇರುವ ಅನುಪಾತವನ್ನು ಕಂಡುಹಿಡಿ ಅಂತಾರೆ. ಇಲ್ಲಿ ಮಿಲಿ ಲೀಟರ್ ಕೊಟ್ಟರು, ಇಲ್ಲಿ ಲೀಟರ್ ಕೊಟ್ಟರು. ಓಕೆ, ಹಾಗಾದರೆ ಇಲ್ಲಿ ಮಿಲಿ ಲೀಟರ್ ಕೊಟ್ಟಾರಲ್ಲ, ಇಲ್ಲಿ ಲೀಟರ್ ಕೊಟ್ಟಾರಲ್ಲ, ಈ ಲೀಟರ್ನ ಮಿಲಿ ಲೀಟರ್ಗೆ ಪರಿವರ್ತನೆ ಮಾಡ್ಕೋಬೇಕು ನಾನು. 1 ಲೀಟರ್ = 1000 ml, ಅಂದರೆ ml ಅಂದರೆ ಮಿಲಿ ಲೀಟರ್. ಓಕೆ, 2 ಲೀಟರ್ ಅಂತಂದರೆ 1000 ಇಂಟು 2 ಅಂದರೆ 2000 ಮಿಲಿ ಲೀಟರ್ ಅಂತ ಬಂತು. ಹಾಗಾದರೆ ಆದ್ದರಿಂದ ಏನು ಹಚ್ಕೋಬೇಕು, ಈ ಒಂದೇ ಪರಿಮಾಣ ಆಯ್ತಿದು, ಇಲ್ಲೂ ಮಿಲಿ ಲೀಟರ್ ಸಿಕ್ತಿ, ಇಲ್ಲೂ ಮಿಲಿ ಲೀಟರ್ ಸಿಕ್ತಿ. ಅವಾಗ ಏನಪ್ಪ ಅಂದರೆ ನಾವು ಅನುಪಾತದೊಳಗೆ ಬರ್ಕೊಂಡು ಆಮೇಲೆ ಭಿನ್ನರಾಶಿಯಲ್ಲಿ ಬರ್ಕೊಂಡು ಅದನ್ನು ಕನಿಷ್ಠ ರೂಪಕ್ಕೆ ತಂದು ಆಮೇಲೆ ಭಿನ್ನರಾಶಿಯಲ್ಲಿ ಬಂದಂಥ ಉತ್ತರವನ್ನು ಅನುಪಾತದಲ್ಲಿ ಬರ್ಕೋಬೋದು. ಹಾಗಾದರೆ 500 ಅನುಪಾತ 2000 ಇದೆ, ಅದನ್ನು ಅಂಶದಲ್ಲಿ 500 ಬರ್ಕೊಂಡೆ, ಛೇದದಲ್ಲಿ 2000 ಅಂತ ಬರ್ಕೊಂಡೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಈಗ ಏನು ಮಾಡ್ಬೇಕಂದ್ರೆ ಈ ಮೇಲಿನ 2 0 ಕೆಳಗಿನ 2 0 ತಗಣಿ, ಇಲ್ಲಿ 5 ಉಳಿತಿ, ಇಲ್ಲಿ ಛೇದದಲ್ಲಿ 20 ಉಳಿತಿ, ಅಂಶದಲ್ಲಿ 5 ಉಳಿತಿ, ಛೇದದಲ್ಲಿ 20 ಉಳಿತಿ, 5 ಒಂದಲೇ 5 ನಾಲ್ಕಲೇ. ಹಾಗಾದರೆ 1/4 ಅಂತ ಬಂತು. = 1/4 ಭಿನ್ನರಾಶಿಯಲ್ಲಿ ಬರ್ಕೊಂಡೆ, ಇದನ್ನು ಅನುಪಾತದಲ್ಲಿ ಬರ್ಕೊಂಡಾಗ ಏನಾಗುತ್ತೆ ಅಂತಂದರೆ = 1:4 ಅಂತ ಬರುತ್ತೆ. ಏನಿದು 1:4 ಅನ್ನೋದು? ಅದನ್ನು ತಿಳ್ಕೊಬೇಕು ಮಕ್ಕಳೇ ನೀವು. ಇಲ್ಲಿ 1:4 ಅನ್ನೋದು ಏನಪ್ಪ ಅಂದರೆ 500 ಮಿಲಿ ಲೀಟರ್ ಮತ್ತು 2 ಲೀಟರ್ಗೆ ಇರುವ ಅನುಪಾತ ಅಂತ ಹೇಳ್ಬೋದು. ಇದು ಏನಪ್ಪ ಅಂತಂದರೆ 7ನೇ ಪ್ರಶ್ನೆಗೆ A B C D ಉಪ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಕಂಡುಕೊಂಡು ಅಂತ ಹೇಳ್ಬೋದು. ಇನ್ನು ಏನಪ್ಪ ಅಂತಂದರೆ ನೆಕ್ಸ್ಟ್ ಒಂದು ಅಭ್ಯಾಸದಲ್ಲಿ ಅಥವಾ ನೆಕ್ಸ್ಟ್ ಇದೇ ಅಭ್ಯಾಸದ ಒಂದು 8ನೇ ಪ್ರಶ್ನೆಯಿಂದ ಏನಪ್ಪ ಅಂದರೆ ಮತ್ತೆ ನಾವು ಸ್ಟಾರ್ಟ್ ಮಾಡೋಣ.
ಇವತ್ತು ಅಭ್ಯಾಸ 12.1ಕ್ಕೆ ಸಂಬಂಧಪಟ್ಟಂತೆ 1ರಿಂದ ಏನಪ್ಪ ಅಂತಂದರೆ 7 ಪ್ರಶ್ನೆವರೆಗೆ ನಾವು ಸವಿವರವಾಗಿ ಉತ್ತರವನ್ನು ಕಂಡುಕೊಂಡು ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಎಡೆಮಾಡಿಕೊಡಲಿಲ್ಲ. ಹಾಗಾದರೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಏನು ಮಾಡ್ಕೋಣ ಅಂತಂದರೆ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ 8ರಿಂದ ಪ್ರಶ್ನೆಗಳನ್ನು ನಾವು ಬಿಡಿಸೋಣ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇನ್ನು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಆಮೇಲೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಅಭ್ಯಾಸವನ್ನು ಏನಪ್ಪ ಅಂತಂದರೆ ಮುಕ್ತಾಯ ಮಾಡ್ತಾನೆ. ಎಲ್ಲ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಧನ್ಯವಾದಗಳು.